Hi my YouTube family, welcome back to my channel. ಇವತ್ತು ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು ಅಂತ ಹೇಳಿದ್ನಲ್ಲ, ಹಾಗಾಗಿ ಫ್ರೆಶ್ ಅಪ್ ಆಗಿ ಕಾಫಿ ಮಾಡೋಣ ಅಂತ ಬಂದೆ. ಎದ್ದಿದ್ದು ಲೇಟ್ ಆಗಿದ್ದರಿಂದ ಇವತ್ತು ಹಾಲು ಕುಡಿತಾ ಇಲ್ಲ, ಕಾಫಿನೇ ಕುಡಿತಾ ಇದ್ದೀನಿ. ಟೈಮ್ ಬಂದು ನೈನ್ ಓ ಕ್ಲಾಕ್ ಆಗಿದೆ. ಒನ್ ವೀಕಿಂದ ಬೇಗ ಎದ್ದೇಳ್ತಾ ಇಲ್ಲ, ಮಾರ್ನಿಂಗ್ ಲೇಟಾಗೆ ಎದ್ದೇಳ್ತಾ ಇದ್ದೀನಿ. ಯಾಕೆಂದರೆ ನೈಟ್ ನಿದ್ದೆ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ತುಂಬ ಬ್ಯಾಕ್ ಪೇಯ್ನ್ ಅನ್ನಿಸ್ತಾ ಇದೆ ಮತ್ತು ನಿದ್ದೆನೂ ಬರ್ತಾ ಇಲ್ಲ. ಹಾಗಾಗಿ ಮಾರ್ನಿಂಗ್ ಲೇಟಾಗಿ ಎದ್ದೇಳ್ತಾ ಇದ್ದೀನಿ. ಇವತ್ತು ಟಿಫನ್ಗೆ ವಾಂಗಿಬಾತ್ ಕೂಡ ಮಾಡಿಟ್ಟಿದ್ದಾರೆ. ನನ್ನ ತಂಗಿ ಮತ್ತು ಹಸ್ಬೆಂಡು ವರ್ಕಿಗೆ ಹೋಗೋದ್ರಿಂದ ಬೇಗ ಅವ್ರಿಗೆ ಬೇಗನೆ ಮಾಡಿ ಕಳಿಸ್ತಾರೆ ಟಿಫನ್ನು. ಹಾಗಾಗಿ ಟಿಫನ್ ಬೇಗನೆ ಆಗುತ್ತೆ ನಮ್ಮ ಮನೇಲಿ. ಇವತ್ತು ಅವರು ಕೂಡ ಕಾಫಿ ಕುಡಿಯೋದು ಲೇಟ್ ಆಗಿಬಿಟ್ಟಿದೆ, ಯಾರೂ ಇರಲಿಲ್ಲ ಅಲ್ಲ, ನಾನು ಬೇರೆ ಲೇಟಾಗಿದೆ. ಹಾಗಾಗಿ ಕಿಚನಿಗೆ ಬಂದ್ಬಿಟ್ಟು ಒಂಬತ್ತು ಗಂಟೆ ಆಗಿದೆ, ಈ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಲ್ಲ ಅಂತ ಹೇಳಿ ಅವ್ರು ನಗಾಡ್ತಾಯಿದ್ರು. ಟಿಫನ್ ಮಾಡೋ ಟೈಮಲ್ಲಿ ಕಾಫಿ ಕುಡಿತಾ ಇದ್ದೀವಿ ಅಂತ ಹೇಳಿ. ಇವತ್ತು ನನಗೆ ಸಿಕ್ಸ್ ಮಂತಿಂದು checkup ಇತ್ತು, ಹಾಗಾಗಿ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬರಬೇಕು. ನಮ್ಮ ಸೋನು ನೋಡಿ ಸಿಟ್ಟು ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ, ಅಮ್ಮ ಬೈದ್ರಂತೆ ಅದಕ್ಕೆ. ಊಟಕ್ಕೂ ಬರ್ತಾಯಿಲ್ಲ, ಬಿಸ್ಕೆಟ್ ಕೊಟ್ಟರು ತೊಗೊತಾ ಇಲ್ಲ, ಅಷ್ಟು ಕೋಪ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ. ಅವಳಿಗೆ ನೈಸ್ ಮಾಡಿ ಕರಿಯೋ ತನಕ ಅವಳು ಬರೋದೇ ಇಲ್ಲ. ನನ್ನ ತಂಗಿ ಕೂಡ ಇರಲಿಲ್ಲ ಅಲ್ವಾ, ಹಾಗಾಗಿ ಅವಳು ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ. ಹ್ಞೂ ತಗೋ ತಗೋ,
ಏನಕ್ಕೋ ತಿಂತಾ ಇಲ್ಲ,
ಬೇಡವಾ? ಸರಿ ಬೈಯಲ್ಲ ತಗೋ, ಇನ್ನೊಂದು ಸರಿ ತಗೋ
ತೊಳುವ ಜಾಣ ತಗೊಳುವ, ಬೈಯಲ್ಲ ತಗೋ.
ತಗೋ, ಬೈಯಲ್ಲ ತಗೋ ತಗೋ, ಬೈಯಲ್ಲ ತಗೋ. ಹ್ಞೂ ಹ್ಞೂ ಜಾಣೆ. ಇವತ್ತು ನೈನ್ ಓ ಕ್ಲಾಕ್ಗೆ ಯಾಕೋ ತುಂಬ ಬಿಸಿಲು ಬಂದುಬಿಟ್ಟಿತ್ತು. ಮಾರ್ನಿಂಗೇ ತುಂಬ ಸ್ವೆಟ್ ಆಗಿಬಿಟ್ಟಿದ್ದೀನಿ ನಾನು, ಅಷ್ಟು ಬಿಸಿಲಿದೆ. ಹಾಗೆ ಕಾಫಿ ಕುಡಿದು ಟಿಫನ್ ಮಾಡಿ ಹಾಸ್ಪಿಟಲಿಗೆ ಕೂಡ ಹೊರಡಬೇಕು. ಅಮ್ಮ ಕೂಡ ಕಾಫಿ ಕುಡಿತಾ ಇದ್ದಾರೆ ಈಗ. ಕಾಫಿ ಕುಡಿದು ಅವರು ಕೆಲಸನ ಮಾಡ್ಕೋತಾ ಇದ್ದರು. ಬಂದುಬಿಟ್ಟು ಮಾಡ್ಕೊಳ್ಳೋಕ್ಕಾಗಲ್ಲ ಕೆಲಸನ, ಲೇಟ್ ಆಗಿಬಿಡತ್ತೆ ಅಂತ ಹೇಳಿ ಕೆಲಸ ಮಾಡಿಬಿಟ್ಟೆ ಹೋಗ್ಬಿಡೋಣ ಅಂತ ಹೇಳಿ ಅಮ್ಮ ಎಲ್ಲ ಕೆಲಸನೂ ಮುಗಿಸ್ತಾ ಇದ್ದಾರೆ. ಟಿಫನ್ ಎಲ್ಲ ಮುಗಿಸಿ ಅಮ್ಮ, ನಾನು ಮತ್ತು ನನ್ನ ತಮ್ಮ ಕೂಡ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದು ಮಲ್ಕೊಂಡಿದ್ದ. ಅವನು ಹಾಸ್ಪಿಟಲಿಗೆ ಬರ್ತೀನಿ ಅಂತ ಹೇಳ್ದ. ಎಲ್ಲರೂ ಟಿಫನ್ ಮುಗಿಸ್ಬಿಟ್ಟು ಹಾಸ್ಪಿಟಲ್ಗೆ ಹೊರಟ್ವಿ. ಅಮ್ಮ ನಾನು ಯಾವಾಗಲೂ ಆಟೋದಲ್ಲೇ ಹೋಗ್ತಾಯಿದ್ವಿ. ಇವತ್ತು ಅವನಿದ್ದ ಅಂದ್ಬಿಟ್ಟು ಅವ್ನ ಗಾಡಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಹಾಸ್ಪಿಟಲ್ ಕೂಡ ರೀಚ್ ಆದ್ವಿ. ಡಾಕ್ಟರ್ ಇನ್ನೂ ಬಂದೇ ಇರಲಿಲ್ಲ, ಅವ್ರಿಗೇನೋ ಎಮರ್ಜೆನ್ಸಿ ಬೇರೆ ಕೇಸ್ ಇದೆ ಅಂತ ಹೋಗಿದ್ದರು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಒಂದು ಟೂ ಅವರ್ಸೇ ವೆಯ್ಟ್ ಮಾಡಿದ್ವಿ ಅಮ್ಮ ನಾನು. ಡಾಕ್ಟರ್ ಬಂದಮೇಲೆ checkup ಮಾಡಿಸ್ಕೊಂಡು ಬಂದ್ವಿ. ಹಾಗೆ ಟೈಮ್ ಕೂಡ ಆಗೋಗಿತ್ತು, ಟೂ ತರ್ಟಿ ಹತ್ತತ್ರ ಆಗಿತ್ತು. ಹಾಗಾಗಿ ಮನೆಗೆ ಹೋಗಿ ಅಡುಗೆ ಮಾಡಿ ಊಟ ಮಾಡೋಷ್ಟರಲ್ಲಿ ಲೇಟ್ ಆಗಿಬಿಡತ್ತೆ ಅಂತ ಹೇಳಿ ಎಲ್ಲರೂ ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ.
ಹಾಗೆ ಮನೆಗೆ ಕೂಡ ಬಂದ್ವಿ, ರೆಸ್ಟ್ ಮಾಡಿದ್ವಿ. ಜ್ಯೂಸ್ ಏನಾದರೂ ಕುಡ್ಕೊಂಬರೋಣ ಅಂತ ಅಂದ್ಕೊಂಡ್ವಿ. ತುಂಬಾ ಬಿಸಿಲಿತ್ತು ಆಚೆ, ಎಲ್ಲೂ ಹೋಗೋದಕ್ಕಾಗಲಿಲ್ಲ. ಹಾಸ್ಪಿಟ್ಲಿಂದ ಸೀದಾ ಊಟ ಮುಗಿಸ್ಕೊಂಡು ಮನೆಗೆ ಬರಬೇಕಾಯ್ತು. ಹಾಗೆ ನಾನು ಕೆಳಗೆ ಕುತ್ಕೊಳ್ಳೋಂಗಿಲ್ಲ, ಬಂದು ಈ ಥರ ಸೋನು ನನ್ನ ತೊಡೆ ಮೇಲೆ ಕುತ್ಕೊಂಡ್ಬಿಡ್ತಾಳೆ. ಅವಳಿಗೇನೋ ಗೊತ್ತಿಲ್ಲ, ಈ ರೀತಿ ತೊಡೆ ಮೇಲೆ ಕುತ್ಕೊಬೇಕು ಅಂದರೆ ತುಂಬ ಇಷ್ಟ. ನಾನು ಕೆಳಗೆ ಕುತ್ಕೊಂಡ ತಕ್ಷಣ ಅವಳು ಬಂದುಬಿಡ್ತಾಳೆ ಈ ಥರ ಕುತ್ಕೊಳಕ್ಕೆ ಅಂತ ಹೇಳಿ. ಹಾಗೆ ಮನೆಯಲ್ಲಿ ಎಳ್ನೀರು ಕೂಡ ಇತ್ತು. ಹಾಗಾಗಿ ಬಿಸಿಲಿಂದ ಬಂದಿದ್ವಲ್ಲ ಅಂತ ಹೇಳಿಬಿಟ್ಟು ಅವನು ಎಳ್ನೀರು ಓಪನ್ ಮಾಡಿಕೊಡ್ತಾ ಇದ್ದ ನನ್ನ ತಮ್ಮ. ಅವನಿಗೆ ಗೊತ್ತಿಲ್ಲ ಈ ವಿಡಿಯೋ ಮಾಡಿರೋದು, ನೋಡಿದ್ರೆ ವಿಡಿಯೋದಲ್ಲಿ ಬೈತಾನೆ. ನಾನು ಹಂಗೆ ಕದ್ದು ಮುಚ್ಚಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಹಾಸ್ಪಿಟ್ಲಿಂದ ಬಂದುಬಿಟ್ಟು ಮಲ್ಕೊಂಬಿಟ್ಟಿದ್ದೆ ನಾನು. ಹಾಸ್ಪಿಟಲ್ ಹಾಸ್ಪಿಟಲಿಂದ ಬರೋಷ್ಟರಲ್ಲೇ ತ್ರೀ ಓ ಕ್ಲಾಕ್ ಆಗಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ಮಲ್ಕೊಂಬಿಟ್ಟಿದ್ದೆ. ತುಂಬಾ ಬಿಸಿಲಿದೆ ಆಚೆ ಅಂತೂ, ಹೇಳೋಕ್ಕಾಗಲ್ಲ ಎಷ್ಟು ಬಿಸಿಲಿದೆ ಅಂತ ಹೇಳಿ. ಫುಲ್ಲು ಟ್ಯಾನಾಗಿ ಹೋಗ್ಬಿಡ್ತೀವಿ ಆಚೆ ಹೋದರೆ. ಈ ಟೈಮಲ್ಲಿ ಬೇರೆ ತುಂಬಾ ಸುಸ್ತಾಗತ್ತೆ ಒಂದು ಸ್ವಲ್ಪ ಬಿಸಿಲಿಗೆ ಹೋದ್ರೂ. ಯಾವಾಗಲೂ ಆಟೋದಲ್ಲೇ ಹೋಗ್ತಾಯಿದ್ವಿ. ಈ ಸತಿ ತಮ್ಮ ಮನೇಲಿದ್ದ ಅಲ್ಲ, ಹಾಗಾಗಿ ಅವನ ಜೊತೆನೇ ಗಾಡೀಲಿ ಹೋಗಿ ಗಾಡೀಲಿ ಬಂದ್ವಿ. ಊಟ ಕೂಡ ಅಲ್ಲೇ ಮಾಡ್ಕೊಂಡು ಬಂದಿದ್ವಿ ಹೋಟೆಲಲ್ಲಿ. ಟೈಮ್ ಕೂಡ ಆಗಿಬಿಟ್ಟಿತ್ತು, ಸುಸ್ತಾಗ್ಬಿಟ್ಟಿತ್ತು ನನಗೆ. ಹಾಗಾಗಿ ಹೋಟೆಲಲ್ಲಿ ಊಟ ಮಾಡಿಕೊಂಡು ಬಂದ್ವಿ. ಈಗ ಎದ್ದು ಫ್ರೆಶಪ್ ಆಗಿ ಕಾಫಿ ಏನಾದರೂ ಮಾಡ್ಕೊಂಡು ಕುಡಿಬೇಕು. ಚೆಕಪ್ಪಿಗೆ ಅಂತ ಹೋಗಿದ್ದೆ ಅಷ್ಟೇ. ಸಿಕ್ಸ್ ಮಂತಿಂದ ಚೆಕಪ್ ಇತ್ತು. Next month scanning, blood test ಎಲ್ಲ ಹೇಳಿದ್ದಾರೆ. ಬೇಬಿ ನಾರ್ಮಲ್ ಇದೆ, ಬೇಬಿ ಗ್ರೋತ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನಾನು ಕೂಡ ನಾರ್ಮಲಾಗೇ ಇದ್ದೀನಿ. ಅದೇ ಜಾಸ್ತಿ ನೀರು ಕುಡೀರಿ, ಬಾಡಿ ಡಿಹೈಡ್ರೇಟ್ ಮಾಡ್ಕೋಬೇಡಿ ಅಂತ ಹೇಳಿದ್ದಾರೆ. ತುಂಬ ಬಿಸಿಲಿದೆ ಅಲ್ಲ ಆಚೆ, ಏನಾದರೂ ತಗೊಳ್ತಾ ಇರಿ, ಜ್ಯೂಸು, ಎಳ್ನೀರು, ಮಜ್ಜಿಗೆ ಈ ಥರದ್ದು ಅಂತ ಹೇಳಿದ್ದಾರೆ. ಅದು ರೆಗ್ಯುಲರಾಗಿ ತೊಗೊಳ್ತಾ ಇದ್ದೆ ನಾನು. ಇನ್ನು ಮುಂದೆ ಕೂಡ ಅದೇ ಕಂಟಿನ್ಯೂ ಮಾಡಬೇಕು. ಟ್ಯಾಬ್ಲೆಟ್ಸ್ ಕೂಡ ಚೇಂಜ್ ಮಾಡಿ ಕೊಟ್ಟಿದ್ದಾರೆ, ಅದು ಕೂಡ ತಗೊಳ್ತಾ ಇದ್ದೀನಿ. ತುಂಬ ನೋಡಿ ಇನ್ನೂ ಸ್ವೆಟ್ ಆಗ್ತಾನೇ ಇದ್ದೀನಿ, ತುಂಬ ಅಷ್ಟು ಸೆಕೆ ಇದೆ ಆಚೆ. ಈಗ ಬಂದು ಫೈವ್ ತರ್ಟಿ ಟೈಮು ಆದರೂ ಕೂಡ ಇನ್ನೂ ಸ್ವಲ್ಪ ಬಿಸಿಲಾಗೇ ಇದೆ. ಈ ಟೈಮಲ್ಲಂತೂ ತುಂಬಾ ಸುಸ್ತಾಗತ್ತೆ. ಏನು ಮಾಡೋದು. ಬನ್ನಿ ಇವಾಗ ದೀಪನ ದೀಪ ಹಚ್ಬಿಟ್ಟು ಅಡುಗೆ ಕೂಡ ಮಾಡಬೇಕು ರಾತ್ರಿಗೆ. ನಾನೇ ಮಾಡ್ತಾಯಿದ್ದೀನಿ, ಯಾಕೆಂದರೆ ಬೇರೆ ಏನೂ ಕೆಲಸ ಮಾಡೋಕ್ಕೆ ಕೊಡಲ್ಲ ಅಮ್ಮ, ಅಡುಗೆನಾದರೂ ಮಾಡೋಣ ಅಂದ್ಬಿಟ್ಟು ಅದನ್ನಾದರೂ ಮಾಡ್ತಾಯಿದ್ದೀನಿ. ಈಸಿಯಾಗಿರೋದಷ್ಟೇ, ಹೆವಿ ಏನು ರಿಸ್ಕ್ ತೊಗೊಳೋದಕ್ಕೆ ಹೋಗಲ್ಲ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾನು ಕೂಡ ಫ್ರೆಶಪ್ ಆಗಿ ಹಾಗೆ ದೇವ್ರ ದೀಪ ಹಚ್ಚಿ ಅಮ್ಮಂಗೆ ಕಾಫಿ ಕೂಡ ಮಾಡಿಕೊಟ್ಟೆ. ಈ ವಿಡಿಯೋ ಮಿನಿ ವಿಡಿಯೋ ಥರ ಬರ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಈಗ ನಾನು ವೀಡಿಯೋ ಎಡಿಟ್ ಮಾಡೋದಕ್ಕೂ ಆಗ್ತಾಯಿಲ್ಲ, ತುಂಬ ತಲೆ ಸುತ್ತುತ್ತಾ ಇದೆ. ಹಾಗಾಗಿ ಜಾಸ್ತಿ ನಾನು ವಿ ಫೋನ್ ಹಿಡ್ಕೋತಾ ಇಲ್ಲ. ಹಾಗಾಗಿ ವಿಡಿಯೋ ಕೂಡ ಎಷ್ಟಾಗುತ್ತೋ ಅಷ್ಟು ಮಾಡಿ ನಾನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ.
ನನ್ನ ತಂಗಿ ಕೂಡ ವರ್ಕ್ ಮುಗಿಸ್ಕೊಂಡು ಬಂದಳು. ನಮ್ಮ ಸೋನು ನೋಡಿ ಅವಳು ಬಂದರೆ ಹೆಂಗೆ ಆಡುತ್ತೆ ಅಂತ, ನಿಲ್ಲೋದೇ ಇಲ್ಲ ಕಾಲು ನೆಲದ ಮೇಲೆ, ಆ ಥರ ಆಡ್ತಾಳೆ. ಎಷ್ಟು ಹಿಂಸೆ ಕೊಡುತ್ತೆ ನೋಡಿ ಅವಳಿಗೆ. ಅವಳು ಮಾತಾಡ್ಸೋ ತನಕ ಬಿಡಲ್ಲ ಅವಳು.
ಮೂಸ್ತಾಳೆ.
ಇಷ್ಟೋ ತನಕ ನಾವು ಹೊಡೆದಿದ್ವಲ್ಲ ಹಿಡ್ಕೊಂಡು.
ಅನ್ನನೇ ತಿಂದಿಲ್ಲ ಇವಳು, ಈಗ ಒಂಚೂರು ತಿನ್ಸಿದ್ಲು.
ಯಾಕೆ?
ಬ- ಇಲ್ಲ ನೀನು ಅಂತ ನಾವು ಬೇರೆ ಇರಲಿಲ್ಲಲ್ಲ ಹಾಸ್ಪಿಟ್ಲ್ ಹತ್ರ ಹೋಗಿ ಮಧ್ಯಾಹ್ನ ಲೇಟ್ ಆಯಿತು ಬಂದಾಗ, ಅದಕ್ಕೆ.
ಹ್ಮ್, ಅದಕ್ಕೆ. ಓನಪ್ಪಿ ಓನಪ್ಪಿ.
ಈಗ ಇವಳು ತಿನ್ಸಿದ್ಲು, ತಿಂದು ಒಂಚೂರ.
ಅಯ್ಯೋ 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 ಅಯ್ಯ ಸುಬ್ಬಿ ನೀನು.
ಹಾಗೆ ಅಡುಗೆ ಮಾಡೋಣ ಅಂತ ಹೇಳಿ ಕಿಚನಿಗೆ ಬಂದೆ. ಇವತ್ತು ಸಿಂಪಲ್ಲಾಗಿ ನಾನು ಹೀರೆಕಾಯಿ ಮಸ್ಕಾಯಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಸಿಂಪಲ್ಲಾಗೇ ಇರುತ್ತೆ, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ನಾವು ಸೊಪ್ಪು ಸಾರು ಯಾವ ರೀತಿ ಮಾಡ್ತೀವಿ ಅದೇ ಥರ ಇರುತ್ತೆ ಸೇಮು. ಎರಡು ಟೊಮೊಟೊನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಮತ್ತು ಅವರೆಬೇಳೆ ಮತ್ತು ತೊಗರಿಬೇಳೆನ ಅರ್ಧ ಕಪ್ ತೊಗೊಂಡಿದ್ದೀನಿ. ಇದನ್ನು ತೊಳೆದಿಟ್ಕೊಂಡಿದ್ದೀನಿ ನೀಟಾಗಿ. ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಒಂದು ಗೆಡ್ಡೆ ಈರುಳ್ಳಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಮತ್ತು ಒಂದು ಹೀರೆಕಾಯಿನ ತೊಗೊಂಡಿದ್ದೀನಿ. ನೀವು ಹೀರೆಕಾಯಿ ಬದಲು ಬದನೆಕಾಯಿ ಕೂಡ ಯೂಸ್ ಮಾಡ್ಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಹೀರೆಕಾಯಿನ ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕೆಲವೊಬ್ಬರು ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾರೆ, ನಾನು ನಮ್ಮನೆಯಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತೀನಿ. ಕೇವಲ ಹತ್ತು ನಿಮಿಷದಲ್ಲಿ ಆಗೋಗುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ತೊಳೆದಿಟ್ಕೊಂಡಿರೋಂತಹ ಬೇಳೆನೂ ಕೂಡ ಹಾಕೋತಾ ಇದ್ದೀನಿ. ಕ್ವಿಕ್ಕಾಗಿ ಆಗೋಗುತ್ತೆ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ನೀವು ಕ್ವಿಕ್ಕಾಗಿ ಬೇಗ ಮಾಡ್ಕೋಬೋದು. ಇದೇ ಥರ ಬೇಕಾದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡ್ಕೋಬೋದು. ನಾನು ಒನ್ ಟೈಮ್ಗೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಈಗ ನಾನಿಲ್ಲಿ ಒಂದು ಎರಡು ಚಿಟಿಕೆಯಷ್ಟು ಅರಿಶಿನ ಪುಡಿನೂ ಸಹ ಹಾಕೋತಾ ಇದ್ದೀನಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ನೋಡ್ಕೊಳ್ಳಿ, ನಿಮ್ಮ ರುಚಿಗೆ ಎಷ್ಟು ಬೇಕು ನೀವು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಮನೆಯಲ್ಲಿ ಮಾಡಿರುವಂತಹ ಸಾಂಬಾರು ಪುಡಿ, ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಬೇಕಾದರೆ ನಿಮಗೆ ಹಸಿಮೆಣಸಿನ್ಕಾಯಿ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನೀವು ಖಾರದ ಪುಡಿ ಕೂಡ ಯೂಸ್ ಮಾಡ್ಕೋಬೋದು. ಈಗ ನಾನಿಲ್ಲಿ ಒಂದು ಸ್ಪೂನಷ್ಟು ಸಾಂಬಾರು ಪುಡಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಈಗ ನನಗೆ ಸಾರಿನ ಅಳತೆ ನೋಡಿಕೊಂಡು ನಾನು ನೀರನ್ನು ಹಾಕೋತಾ ಇದ್ದೀನಿ. ನೋಡ್ಕೊಳ್ಳಿ, ನಿಮ್ಗೆ ಗಟ್ಟಿಗೆ ಬೇಕಾ ತೆಳ್ಳಗೆ ಬೇಕಾ ಅಂತ ಹೇಳಿ ನೀವು ನೋಡಿಕೊಂಡು ಅದ್ರ ಮೇಲೆ ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒನ್ ಟೈಮ್ಗೆ ಅಂತ ಹೇಳಿ ಮಾಡ್ತಾ ಇರೋದು, ಹಾಗಾಗಿ ನಾನು ಜಾಸ್ತಿ ನೀರೇನು ಹಾಕ್ಕೊಳ್ಳೋದಕ್ಕೆ ಹೋಗ್ತಾ ಇಲ್ಲ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ನೀರನ್ನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಇನ್ನೇನು ಹಾಕೋದಿಲ್ಲ, ಇಷ್ಟೇ. ಇದನ್ನು ಲಿಡ್ನ ಕ್ಲೋಸ್ ಮಾಡಿ ನಾವು ಮೂರು ವಿಷಲ್ ಕೂಗಿಸ್ಕೋಬೇಕು.
ಜಾಸ್ತಿ ಏನು ಕೂಗ್ಸೋ ಅವಶ್ಯಕತೆ ಇಲ್ಲ, ಮೂರು ವಿಷಲ್ ಕೂಗ್ಸಿದ್ರೆ ಸಾಕಾಗತ್ತೆ. ಈಗ ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ರೈಸ್ ಕೂಡ ಇಟ್ಕೊಂಡು ಇಟ್ಕೋತಾ ಇದ್ದೀನಿ, ಯಾಕೆಂದರೆ ತಮ್ಮ ನೈಟ್ ಶಿಫ್ಟ್ ಹೋಗೋದ್ರಿಂದ ಅವನಿಗೆ ಬೇಗ ಅಡುಗೆ ಆಗಬೇಕು. ಹಾಗಾಗಿ ಈ ಕಡೆ ರೈಸಿಗೆ ಕೂಡ ಇಟ್ಕೊಂಡಿದ್ದೀನಿ. ನಾನು ಕೂಡ ಬೇಗ ಊಟ ಮಾಡೋದ್ರಿಂದ ಬೇಗನೆ ಅಡುಗೆ ಆಗೋಗಿರುತ್ತೆ ನಮ್ಮ ಮನೇಲಿ. ನಾನು ಮಲ್ಕೊಳ್ಳೋಕೆ ಟೂ ಅವರ್ಸ್ ಮುಂಚೆನೇ ಊಟ ಮಾಡಿಬಿಡ್ತೀನಿ, ಯಾಕೆಂದರೆ ಡೈಜೆಷನ್ ಆಗಲ್ಲ ಅಲ್ವಾ ಈ ಟೈಮಲ್ಲಿ ನಮಗೆ. ಹಾಗಾಗಿ ಬೇಗ ಊಟ ಮಾಡಿ ವಾಕಿಂಗ್ ಮುಗಿಸಿ ನಾನು ಮಲ್ಕೊಬಿಡ್ತೀನಿ. ಈಗ ಇದು ಮೂರು ವಿಷಲ್ ಕೂಗಿದೆ ನೋಡಿ. ಬೇಳೆ ಮತ್ತು ಹೀರೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಈ ರೀತಿ ನಾವು ಮಸ್ಕೋಬೇಕಾಗತ್ತೆ. ನಾವು ತುಂಬ ನೈಸಾಗೇನು ಮಸಿಯೋ ಅವಶ್ಯಕತೆ ಇಲ್ಲ, ಈ ರೀತಿ ದಪ್ಪ ದಪ್ಪಗೆ ನಾವು ಮಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಕೂಡ ಎಲ್ಲ ಬೆಂದಿದೆ ಅಂತ. ಇದಕ್ಕೆ ನಾವೀಗ ಒಗ್ಗರಣೆ ಹಾಕ್ಕೋಬೇಕು. ಈಗ ಒಗ್ಗರಣೆಗೆ ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ನಾನಿಲ್ಲಿ ಹಿಂಗೆ ಹಾಕ್ಕೋತಾ ಇದ್ದೀನಿ. ಹಿಂಗೆ ಹಾಕೋದು ಏನಕ್ಕೆ ಅಂದರೆ ಬೇಳೆ ಸಾರಾಗಿರೋದ್ರಿಂದ ಡೈಜೆಷನ್ ಚೆನ್ನಾಗಾಗತ್ತೆ. ಹಾಗಾಗಿ ನಂತರ ಸ್ವಲ್ಪ ಇಲ್ಲಿ ನಾನು ಕರ್ಬೇವಿನ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಈಗ ಇದನ್ನೇ ನಾವು ಏನು ಒಗ್ಗರಣೆ ಮಾಡ್ಕೊಂಡಿದ್ವಿ, ಈಗ ಇದನ್ನು ಸಾಂಬಾರ್ಗೆ ಹಾಕ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಮುದ್ದೆಗೆ ಅನ್ನಕ್ಕೆಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಕ್ವಿಕ್ಕಾಗಿ ಆಗೋಯ್ತು ಅಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಮನೆಯಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಕೂಡ ಊಟ ಮುಗಿಸೋಣ ಅಂತ ಹೇಳಿಬಿಟ್ಟು ಊಟ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಸಾಂಬಾರು ತುಂಬಾ ಟೇಸ್ಟಿಯಾಗಿತ್ತು. ಊಟ ಮುಗಿಸಿ ಹಾಗೆ ವಾಕಿಂಗ್ ಕೂಡ ಮಾಡ್ಕೊಂಡು ಬಂದೆ. ಬೆಳಗ್ಗೆಗೆ ಅಂತ ಹೇಳಿ ಹೆಸರು ಕಾಳು ಮತ್ತು ಬಾದಾಮಿ ಮತ್ತು ಕಡಲೆಕಾಳನ್ನು ನೆನೆ ಹಾಕ್ಕೊಳ್ತೀನಿ. ಇದರಲ್ಲಿ ಪ್ರೋಟೀನ್ ರಿಚ್ ತುಂಬ ಇರೋದ್ರಿಂದ ಪ್ರೆಗ್ನೆಂಟ್ ಲೇಡೀಸು ತಿನ್ನಬೇಕಾಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಲೋಟ ಬಿಸಿನೀರು ಕುಡಿದು ಇದನ್ನು ತಿಂದ್ಬಿಟ್ಟು ನಂತರ ನಾನು ಒಂದು ಅರ್ಧ ಗಂಟೆ ಬಿಟ್ಟು ಹಾಲನ್ನ ಕುಡಿತೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.